ಯಲಹಂಕ ಕ್ಷೇತ್ರದ ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ರವರು ಸತತ ಐದನೇ ಬಾರಿಗೆ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗೆಯೇ ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತರ ಅವಧಿಗೆ ಸಹಕಾರ ಸಂಘದ ನಿರ್ದೇಶಕರ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ರವರ ನೇತೃತ್ವದ ಹನ್ನೆರಡು ಜನ ಹಾಲಿ ನಿರ್ದೇಶಕರ ತಂಡ ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಸತತ ಐದನೆಯ ಬಾರಿಗೆ ಸಹಕಾರ ಸಂಘವು bjp ತೆಕ್ಕೆಗೆ ಜಾರಿದೆ. ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ರವರ ಸಲಹೆ ಮತ್ತು ಮಾರ್ಗದರ್ಶನದಲ್ಲಿ ಸಹಕಾರ ಸಂಘದ ನಿರ್ದೇಶಕರ ಆಯ್ಕೆ ಮತ್ತು ಅಧ್ಯಕ್ಷರ ಆಯ್ಕೆ ಚುನಾವಣೆ ನಡೆದಿತ್ತು. ಇದರಲ್ಲಿ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ರವರ ನೇತೃತ್ವದ ಹನ್ನೆರಡು ಜನ ಹಾಲಿ ನಿರ್ದೇಶಕರ ತಂಡ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಬುಧವಾರ ನಡೆದ ಅಧ್ಯಕ್ಷರ ಆಯ್ಕೆ ಚುನಾವಣೆಯಲ್ಲಿ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ರವರು ಅಧ್ಯಕ್ಷರಾಗಿ ಐದನೇ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಸಹಕಾರ ಸಂಘದ ಚುನಾವಣಾ ಇತಿಹಾಸದಲ್ಲೇ ರಾಜ್ಯದಲ್ಲಿ ಹೊಸದೊಂದು ಮೈಲಿಗಲ್ಲು ಮೂಡಿಸಿದ್ದಾರೆ. ಶಾಸಕ ಎಸ್ಆರ್ ವಿಶ್ವನಾಥ್ ರವರು ಸಹಕಾರ ಸಂಘದ ನೂತನ ಅಧ್ಯಕ್ಷರು ಮತ್ತು ನಿರ್ದೇಶಕರನ್ನು ಅಭಿನಂದಿಸಿ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ bjp ಯುವ ಮುಖಂಡರಾದ ಅಲೋಕ್ ವಿಶ್ವನಾಥ್, bjp ಮುಖಂಡರಾದ ಎಸ್ಎನ್ ರಾಜಣ್ಣ, ದಿಬ್ಬೂರು ಜಯಣ್ಣ, ಡಿಜಿ ಅಪ್ಪಯ್ಯಣ್ಣ, Chukkanahalli Venkatesh, Satish Kadatanamale, H C Rajesh, P K Rajanna, Jagadish, V V Ramamurthy, Narasimhamurthy, Narayanaswamy, Rajanna, T Munireddy, Vasanth Arakere, S G Prashanth Reddy, Singanayakanahalli ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಮರಾವತಮ್ಮ, ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘದ ನೂತನ ನಿರ್ದೇಶಕರುಗಳು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ bjp ಮುಖಂಡರು, ಕಾರ್ಯಕರ್ತರಿದ್ದರು.
ಸಿಂಗನಾಯಕನಹಳ್ಳಿ ಯಲಹಂಕ ಕ್ಷೇತ್ರ. ಈ ಒಂದು ಸ ಸಿಂಗನಾಯಕನಹಳ್ಳಿ ಸೊಸೈಟಿ ಒಂದು ಉತ್ತಮವಾದ ಸೊಸೈಟಿಯಾಗಿ ಕರ್ನಾಟಕದಾದ್ಯಂತ ಹೊರಹೊಮ್ಮಿದೆ. ಇವತ್ತು ಸಿಂಗನಾಯಕನಹಳ್ಳಿ ಸೊಸೈಟಿ ಅಂದರೆ ರಸಗೊಬ್ಬರ ಇರ್ಬೋದು, ಮತ್ತು ಕ್ರಿಮಿನಾಶಕಗಳಿರ್ಬೋದು, ಅದ್ರ ಜೊತೆಗೆ ಲೋನ್ಗಳು ಐವತ್ತು ಲಕ್ಷ ತನಕ ಲೋನ್ ಕೊಡೋದಿರ್ಬೋದು, ಮತ್ತು ಕೂಲಿ ಕಾರ್ಮಿಕರಿಗೆ ಸಹಾಯ ಅಂದರೆ ಲೋನ್ ಕೊಡೋದಿರ್ಬೋದು, ಸಬ್ಸಿಡಿ ಲೋನ್ಗಳು ಕೊಡೋದಿರ್ಬೋದು, ಝೀರೋ ಪರ್ಸೆಂಟು, ತ್ರೀ ಪರ್ಸೆಂಟು ಈ ಥರ ಎಲ್ಲ ಸೌಲಭ್ಯವನ್ನು ಐವತ್ತು ಲಕ್ಷದ ತನಕ ನಮ್ಮ ರೈತರಿಗೆ ನಾವು ಸಾಲವನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಅವರ ಆಧಾರದ ಮೇಲೆ ನಾವು ಸಾಲವನ್ನು ಕೊಡ್ತಾ ಇದ್ದೀವಿ. ಇವತ್ತು ನಾನು ಆರು ಬಾರಿ ನಿರ್ದೇಶಕಳಾಗಿ, ಐದು ಬಾರಿ ಅಧ್ಯಕ್ಷಳಾಗಿ ನಮ್ಮ ನೆಚ್ಚಿನ ಶಾಸಕರು ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ನಮ್ಮ ತಂಡದ ಎಲ್ಲ ನಿರ್ದೇಶಕರುಗಳು ಮತ್ತು ಎಲ್ಲ ಸದಸ್ಯರುಗಳು, ಹಿರಿಯ ಪ್ರಮುಖರು, ಹಿರಿಯರು ಎಲ್ಲರೂ ಸಹ ನನಗೆ ತುಂಬಾ ಆಶೀರ್ವಾದ ಮಾಡಿ ಈ ಒಂದು ಆರು ಬಾರಿ ನಾನು ನಿರ್ದೇಶಕಳಾಗಿ, ಈ ಒಂದು ಅಧ್ಯಕ್ಷಳಾಗಿ ಐದು ಬಾರಿ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ನಿರ್ದೇಶಕರುಗಳಿಗೂ, ನಮ್ಮ ಶಾಸಕರಿಗೂ, ನಮ್ಮ ಸದಸ್ಯರಿಗೂ, ನಮ್ಮ ಸ್ಟಾಫ್ಗೂ ನಾನು ಆಭಾರಿಯಾಗಿರ್ತೀನಿ. ಇವತ್ತು ಏನು ನಮ್ಮ ಒಂದು ಸೊಸೈಟಿ ಇವತ್ತು ಉತ್ತಮವಾದ ಸೊಸೈಟಿಯಾಗಿ ಇಡೀ ಕರ್ನಾಟಕದಾದ್ಯಂತ ಒಂದು ಒಳ್ಳೆಯ ಒಂದು ಸೊಸೈಟಿಯಾಗಿ ಹೊರಹೊಮ್ಮಿದೆ. ನಾವು ಪ್ರಾಮಾಣಿಕವಾಗಿ ಸುಮಾರು ಹನ್ನೆರಡು ಸಾವಿರದ ಹೆಚ್ಚು ರೇಷನ್ ಕಾರ್ಡ್ಗಳಿಗೆ ರೇಷನನ್ನು ಕೊಡ್ತಾ ಇದ್ದೀವಿ.
ಮತ್ತು ಫಾರ್ಮ್ ಹೌಸು ಕೊಡ್ತಾ ಇದ್ದೀವಿ. ಟ್ರ್ಯಾಕ್ಟರ್ ಲೋನ್ ಇರ್ಬೋದು, ಜಮೀನಿಗೆ ಇರ್ಬೋದು, ವ್ಯವಸಾಯಕ್ಕೆ ಝೀರೋ ಪರ್ಸೆಂಟ್ ಇರ್ಬೋದು, ಟ್ರ್ಯಾಕ್ಟರ್ಗೆ ತ್ರೀ ಪರ್ಸೆಂಟ್ ಇರ್ಬೋದು. ಈ ಥರ ಸಾಲದ ಸೌಲಭ್ಯಗಳನ್ನ ಕೊಟ್ಟು ರೈತರು ಒಂದು ಉತ್ತಮವಾದ ಒಂದು ವ್ಯವಸಾಯವನ್ನು ಮಾಡಿಕೊಂಡು ಜೀವನ ನಡೆಸಬೇಕು ಅನ್ನೋದೇ ನಮ್ಮ ಆಸೆ ಆಗಿದೆ. ಅದ್ರ ಜೊತೆಗೆ ನಾವು ಇವತ್ತು ಕೌಲು ಕೂಲಿ ಕಾರ್ಮಿಕರಿಗೂ ಸಹ ನಾವು ಎಂ ಟಿ ಒ ಪಿ ಸಾಲವನ್ನು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಎಲ್ಲ ಒಂದು ಮಹಿಳೆಯರಿಗೆ, ಸ್ತ್ರೀ ಶಕ್ತಿಯರಿಗೆ ಸಾಲವನ್ನು ಕೊಡ್ತಾ ಇದ್ದೀವಿ. ಈ ರೀತಿಯಾಗಿ ಸಂಘ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಅವಿರೋಧವಾಗಿ ನಾವು ಹನ್ನೆರಡು ಜನ ಆಯ್ಕೆಯಾಗಿದ್ದೀವಿ. ಅದರಲ್ಲಿ ನಾನು ಐದನೇ ಬಾರಿ ಅಧ್ಯಕ್ಷಳಾಗಿ ನಮ್ಮ ಎಲ್ಲ ನಿರ್ದೇಶಕರುಗಳಿಗೂ ನನಗೆ ಸಹಾಯ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಆಭಾರಿಯಾಗಿರ್ತೀನಿ. ನಮ್ಮ ನೆಚ್ಚಿನ ಶಾಸಕರಿಗೂ ಆಭಾರಿಯಾಗಿರ್ತೀನಿ.
ವರದಿ ಹನುಮಂತರಾಜು.
Mendu news network, ಸತ್ಯದ ಕನ್ನಡಿ.